ಈಗ ನಿಮ್ಮ ಜೆ.ಜೆ.ಎಮ್ ಕಾಮಗಾರಿ ಆದಲ್ಲಿ ಕನಿಷ್ಠ ಪಕ್ಷ 20ರಿಂದ 25 ಹಳ್ಳಿಗೆ ನೀರು ಸರಬರಾಜಿಲ್ಲ.
ಹಾಂ ಸರ್.
ಲಾಸ್ಟ್ ಕೆಡಿಪಿ ಮೀಟಿಂಗ್ನಾಗ ಬನ್ನೆಟ್ಟಿಗೆ ವಿಸಿಟ್ ಮಾಡತ್ತೆ ಹೇಳಿದ್ದೆ ನಾ.
ಹಾಂ ಸರ್, ಮಾಡಿ.
ಬನ್ನೆಟ್ಟಿಗೆ ಇವತ್ತಿನ ತನಕ ನೀರಿಲ್ಲ.
ನೀರಲ್ಲಿ.
ಇದು ನಿನ್ನ ಮೀಟಿಂಗ ಆ್ಯಸ್ ಪರ್ ಇದು ಇಲ್ಲ, ಏನು ಡಾಕ್ಯುಮೆಂಟ್ ಇಲ್ಲ. ಇದು ಗೌಂಟಿ ಹತ್ತಾರೆ ಇದಕ್ಕೆ.
ಇಲ್ಲ ಸರ್, ನಮ್ಮ
ಇಲ್ಲ ಇಲ್ಲ, ಒಂದು ನಿಮಿಷ. ಬನ್ನೆಟ್ಟಿಗೆ ನೀರಿಲ್ಲ, ಚಿಕ್ಸಿಂದಿಗೆ ನೀರಿಲ್ಲ, ಮನ್ನಾಪುರಕ್ಕೆ ನೀರಿಲ್ಲ, ಗಬ್ಸೊಳಗೆ ನೀರಿಲ್ಲ. ನಿಮ್ಮ ಜೆ.ಜೆ.ಎಮ್ ಕಂಪ್ಲೀಟಾಗಿ ಹ್ಯಾಂಡ್ ಓವರ್ ಆಗಿದ್ದು ಇಲ್ಲ, ಇನ್ನೂ ಹ್ಯಾಂಡ್ ಓವರ್ ಆಲಾರ್ದು. ಗುಂದಿಗೆ ನೀರಿಲ್ಲ.
ಗುಂದಿಗೆ under progress sir.
Under progress ನೀವು ಎಲ್ಲಿ ನೀವು ಏನು ನೀವು 50% ಕಂಪ್ಲೀಟ್ ಮಾಡಿಲ್ಲ ಒಂದು ಏರಿಯಾ?
ಕಂಪ್ಲೀಟ್ ಆಗಿಲ್ಲ ಸರ್ ವರ್ಕ್. ಮಾಡಿ ಸರ್.
ನೀವು ಸಪ್ಲೈ ಐತಿ?
ಇಲ್ಲ ಸರ್, ನಮ್ಮದು ಬರೇ ಪೈಪ್ಲೈನ್ ಲೇಯಿಂಗ್, ಮನೆಗೆ ನಳ ಕೊಡ್ತೀವಿ ಸರ್.
ಮನ್ನಾಪುರದ ಹೇಳ್ರಿ.
ಮನ್ನಾಪುರ ಅದನ್ನು ಹ್ಯಾಂಡ್ ಓವರ್ ಆಗಿಲ್ಲ ಸರ್. ಅದು ನೀರಿಂದ ಸೋರ್ಸ್ ಕಡಿಮೆ ಸರ್ ಅಲ್ಲಿ.
ಅಲ್ಲ, ಸೋರ್ಸ್ ಕಡಿಮೆ ಇದ್ರೆ ಮಾಡ್ಕೋಬೇಕು ನೀವು ಸೋರ್ಸ್.
ಸರ್, ಈಗ ಸದ್ಯ
ಇದು ನೋಡ್ರಿ, ನಾ ಹೇಳ್ತೀನಿ, ಲಾಸ್ಟ್ ಕೆಡಿಪಿ ಮೀಟಿಂಗ್ನಾಗೂ ನಿಮ್ಮ ಜೊತೆ ನಾವು ಒಂದು ತಾಸು ಗಟ್ಟಲೆ ಚರ್ಚೆ ಮಾಡೀವಿ. ಹಾಂ, ಲಾಸ್ಟ್ ಕೆಡಿಪಿ ಮೀಟಿಂಗ್ಕ ಈ ಮೀಟಿಂಗ್ದಾಗ ನಿಮ್ದು ಏನೂ ಪ್ರೋಗ್ರೆಸ್ ಇಲ್ಲ.
ಇಲ್ಲ ಸರ್, ಈಗ ಬೋರ್ ಪಾಯಿಂಟ್ ಇವತ್ತು ನಮಗೆ ಏನು ಪ್ರಯೋಜನ ಇಲ್ಲ ಸರ್ ಈಗ.
ಅಲ್ಲ, ಬೋರ್ ಪಾಯಿಂಟ್ ಅಲ್ರಿ.
ಜಲಧಾರೆ ಬರ್ತದ ನಮ್ಮ ಜೆ ಸರ್.
ಅಲ್ರಿ, ಯಾರು ಕಾಂಟ್ರಾಕ್ಟರ್ ಇನ್ಕಂಪ್ಲೀಟ್ ಮಾಡ್ಯಾರ, ಅವು ಕಂಪ್ಲೀಟ್ ಮಾಡ್ರಿ ಅಂತ ನಾವು ನಿಮ್ಮ ಲಾಸ್ಟ್ ಮೀಟಿಂಗ್ನಾಗ ಹೇಳಿದ್ವಿ.
ವರ್ಕ್ ಕಂಪ್ಲೀಟ್ ಮಾಡ್ರಿ ಸರ್, ಆದ್ರೆ ನೀರು
ಕನ್ನೊಳ್ಳಿದ ಏನಾಗಿದೆ ಹೇಳ್ರಿ?
ಕನ್ನಡದ ವರ್ಕ್ ಎಲ್ಲ ಕಂಪ್ಲೀಟ್ ಮಾಡಿ.
ಆಗೈತ್ರಿ?
ನೀರು ವ್ಯವಸ್ಥೆಯಿಂದ.
ಇಲ್ಲ, ವರ್ಕ್ ಕಂಪ್ಲೀಟ್ ಮಾಡಿ ಸರ್, ನೀರಿಲ್ಲ ಸರ್ ಈಗ ನೀರು ಅದೇ.
ನೀರಾಗ ಬೋವಳಿ ಕುಡಿ ನೀರು ಯೋಜನೆ ಐತಿಲ್ಲ?
ಆದ್ರೆ ಆ ನೀರು ಕನೆಕ್ಷನ್ ಕೊಟ್ಟು ಪೂರಾ ಕಂಪ್ಲೀಟ್ ನಮ್ಗೆ ಇಡೀ ಊರಿಗೆ ಕೊಡ್ಲಿಕ್ಕೆ ಆಗಲ್ಲ ಸರ್ ಅದು.
ನೀವು ಎಷ್ಟೇ ರೀ, 100 ಮನೆ ಕೊಡ್ರಿ, ನೀವು ಕೊಟ್ರಿ ಅನ್ನೋದು ಕೇಳತ್ತೀನಿ ನಾ.
ಬೋಳಿ ನೀರು ಅದು ಕನೆಕ್ಷನ್ ಕೊಟ್ಟಿಲ್ಲ ಸರ್ ನಾವು.
ಮತ್ತು ನಾನು ನಿಮ್ಮ ಲಾಸ್ಟ್ ಮೀಟಿಂಗ್ನಾಗೂ ಹೇಳಿವಿ.
ಈಗ ಅಲ್ಲಂತೂ ಸೋರ್ಸ್ ಇಲ್ಲ ಸರ್ ಬೇರೆದು. ಅಲ್ಲಿ ಎಲ್ಲಿ ಬೋರ್ ಹಾಕ್ತೀವಿ
ಅಲ್ರಿ, ಭಾರಿ ಗುಂಡು ಸೋರ್ಸ್ ಐತಿ ಅದಕ್ಕೆ.
ಈಗ ಹಂಗೆ ಕೊಡ್ಲಿಕ್ಕೆ ಸರ್.
ಬಳಗಾನೂರು.
ಬಳಗಾನು ಟ್ಯಾಂಕ್ಲಿಂದ ಅವ್ರಿಗೆ ದಿನ 2-3 ಟ್ಯಾಂಕ್ ನೀರು ಕೊಡ್ತೀನಿ ಸರ್. ಅಂದ್ರೆ ಅಲ್ಲೆಲ್ಲಿ ಟ್ಯಾಪ್ ಮಾಡ್ಕೊಂಡು ಅದೇ ನೀರು ಬೇಕು ನಮ್ಮ ನಿಮ್ಮ ಜಲದ ಜೆ.ಜೆ.ಎಮ್ ನಳದಾಗ ಬ್ಯಾಡ ಅಂತವ್ರು.
ಯಾರ ಹತ್ತಾರ?
ಅವ್ರು ಊರವ್ರೇ ಇರ್ತಾರೆ ಸರ್. ನಿಮ್ಮ ಜಲಧಾರೆ ಬಂದಾಗ ಮುಂದೆ ಹೋಗ್ತೀವಿ ಈಗ ಸದ್ಯಕ್ಕೆ.
ಲಾಸ್ಟ್ ಜಿಲ್ಲಾ ಕೆಡಿಪಿಯಾಗ ಪಂಚಾಯತಿ ಅಧ್ಯಕ್ಷ ಬಂದೆ ಓಪನ್ ಮೀಟಿಂಗ್ನಾಗ ಹೇಳ್ಯಾನ. ಹಾಂ, ನಾವು ಏನು ಬೇಕಾದ್ ಮಾತಾಡ್ಬೋದಾಗಿತ್ತು ಅವತ್ತು. ನಾವು ಯಾಕೆ ನಿಮ್ಮ ಸಂಬಂಧ ಮಾತಾಡಿಲ್ಲ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು. ನೀವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕುಂಬಾರ, ಹಾಂ, ನೀವಿಬ್ಬರು ಸಿಂದಗಿ ಮತಕ್ಷೇತ್ರದ ಸಂಬಂಧ ನೀವು ಏನು ಪ್ರಯತ್ನ ಮಾಡ್ಲತ್ತೀರಿ, ಯಾವ ಇವತ್ತು ಸರ್ಕಾರದಿಂದ ಬಂದಂಥ ಯೋಜನೆಗಳು ನೀವು ಅನುಷ್ಠಾನಕ್ಕೆ ತಂದಿರೋ ಅನ್ನೋದ್ರ ಬಗ್ಗೆ ನೀವು ಆತ್ಮಾವಲೋಕನ ಮಾಡ್ಕೋಬೇಕು. ನೀವು ಆತ್ಮಾವಲೋಕನ ಮಾಡ್ಕೋಬೇಕು ಆ್ಯಕ್ಚುಲಿ.
ಈಗ ಸರ್ ಆ ವರ್ಕ್ ಸರ್ 21.
ಅಲ್ಲ. ಒಂದೊಂದು ಒಂದು ನಿಮಿಷ, ಒಂದೊಂದು ಊರಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ 1.5ರಿಂದ 2-2 ಕೋಟಿ ರೂಪಾಯಿ ಎವರೇಜ್ ಖರ್ಚು ಮಾಡೈತಿ. ಎಷ್ಟು ರೀ? ಎವರೇಜ್ 1.5ರಿಂದ 2 ಕೋಟಿ ರೂಪಾಯಿ ಖರ್ಚು ಮಾಡೈತಿ. ಯಾರೂ ಹ್ಯಾಪಿ ಇಲ್ಲ.
ಎಲ್ಲಿ ಜೆ.ಜೆ.ಎಮ್ ಆಗೈತಿ ಇಡೀ ಸಿಂದಗಿ ಮತಕ್ಷೇತ್ರದಾಗ ಯಾವ ಜನನೂ ಹ್ಯಾಪಿ ಇಲ್ಲ.
ಇಲ್ಲ ಸರ್, ಸೋರ್ಸ್ ಇದ್ದಲ್ಲಿ ಕೊಡ್ಲಾಕತ್ತೀನಿ ಸರ್.
ಪೂರ್ತಿ ಇಲ್ಲಿ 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 ಓದು, ಇಲ್ಲೊಂದು ಓದಪ್ಪ.
ಇಲ್ಲ ಸರ್,
ನೀವು ಇವು ಓದ್ರಿ, ಸೋರ್ಸ ಅವು ಇವು ಏನು ಕಾಮಗಾರಿನೇ ಕಳಪೆ ಆಗ್ಬಿಟ್ಟಾವ.
ಕಳಪೆ ಅಲ್ಲಿ.
ಇದು ಈಗ ಇಲ್ಲೊಂದು ಫ್ರೆಶ್ ಒಂದು ಅರ್ಜಿ ಈ ಸದ್ ಹೊರಗಾರವರು ನನಗೆ ಅರ್ಜಿ ಕೊಟ್ಟು ಕಳ್ಸ್ಯಾರ, ಅದೊಂದು ಓದ್ತಾರೆ ನೋಡಿ, ಇವು ಓದ್ರಿ.
ಗಬ್ಸೋಳಿದ್ರೆ ಇದು ಸಿಂದಗಿ ಆಲ್ಮೇಲೆ ದೇವರಹಿಪ್ಪರಗಿ ಜೆ.ಜೆ.ಎಮ್ ಕಾಮಗಾರಿ ಕಳಪೆ ಆದ ಬಗ್ಗೆ ಕುರಿತು ಅಂತಿದೆ.
ಹಾಂ.
ಇದು ಅದರದ್ದೇ ಕೊಟ್ಟಿದ್ದಾರೆ ಅದು. ಯಾರು ಇವರು? ದೇವೇಂದ್ರ ನಿಂಗಪ್ಪ ಕುರಿಮನೆ ಅಂತೇಳಿ ಗಬ್ಸಾಳಿ.
ಹೌದು, ಅವ್ರು ದಿನ ಕೊಡ್ತಾರೆ ಸರ್, ಎಲ್ಲರಿಗೂ ಕೊಡ್ತಾರೆ. ಇವನ್ PM letter ಬರ್ತಾರೆ ಸರ್.
ಯಾರ?
ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾಗೂ ಲೆಟರ್ ಬರ್ತಾರೆ ಸರ್.
ಸರ, ಸಾರ್ವಜನಿಕರು ಯಾರ್ಯಾವ್ರಿಗೆ ಫೋನ್ ಮಾಡಿ ಕನೆಕ್ಷನ್ ಬಗ್ಗೆ ಕೇಳಿದ್ರ ಮುಗಿಲಿಂದ ಕೊಡ್ಲಿ ಏನ್ ಕನೆಕ್ಷನ್ ಅಂತ ಅಂದಾರ.
ಬರ್ತಾರೆ.
ರೆಕಾರ್ಡಿಂಗ್ಸ್ ಅದಾವ್ರಿ ಅವ್ರು ಹಾಕಿದ್.
ಅಲ್ಲ, ಅವ PMಗಾರ ಕೊಡ್ಲಿ, ಯಾರಿಗಾರ ಕೊಡ್ಲಿ.
ಇಲ್ಲ ಸರ್, ಈಗ ನಮಗಂತೂ ಡೈಲಿ ಒಂದಲ್ಲಿ ಪ್ರತಿ ಇಡೀ ತಾಲೂಕದಲ್ಲಿ ಕೇಳ್ತಿರ್ತಾರೆ ಸರ್ ಅವ್ರು.
ಅಲ್ಲ, ಡೈಲಿ
RTIದಾಗ ಕೇಳ್ತಾರೆ, ಇದ್ರಾಗೂ ಕೇಳ್ತಾರೆ ಸರ್ ಲೆಟರ್ ಡೈಲಿ. ನಮಗಂತೂ ಅವರು ಎಲ್ಲ ಊರ್ದು, ಅವ್ರ ಊರ್ದು ಒಂದೇ ಇಲ್ಲ ಸರ್, ಇಡೀ ತಾಲೂಕದ ಎಲ್ಲ ಊರ್ದು ಈಗ ಸದ್ ನಮ್ಮಲ್ಲಿ ಲೆಟರ್ ಅದಾವ ಸರ್. ಅವ್ರು ಎಲ್ಲ ಎಸ್ಟಿಮೇಟ್ ಕೊಡ್ರಿ, ಅದು CO ಸಾಹೇಬ್ರ ದಿನ ಇದು ಮಾಡ್ತಾರೆ ಸರ್. ಈಗ ನಾ ಅದಂತೂ ಏನು ಮಾಡ್ತಾರೆ, ಹಾಂ, ಅವ್ರು ವಾಟ್ಸಪ್ ಹಾಕ್ತಾರೆ
ಅಲ್ಲ, ಮಾಹಿತಿ ಕೊಡ್ಬೇಕಲ್ರಿ.
ಮಾಹಿತಿ.
ಅಲ್ರಿ, ಔಟ್ ಆಫ್ 106 ವಿಲೇಜಸ್ ಎಲ್ಲಿ ಒಂದು ಊರಾಗ ಹೇಳ್ರಿ ನೀವು ಸಫಿಷಿಯಂಟ್ ಎಲ್ಲ ಊರಿಗೆ ಎಲ್ಲ ಮನೆ ಮನೆಗೆ ನಳದ ಮೂಲಕ ನೀರು ಕೊಡೋ ಒಂದು ಊರು ಹೇಳ್ರಿ.
ಸರ್. ಇಲ್ಲೇ ಕೋರಳಿ ಫುಲ್ ಮನೆ ಮನೆ ಬರ್ತದೆ ಸರ್.
ಹಾಂ.
ಈಗ ಯರಗಲ್ ಮಾಡಿ ಸರ್, ಎಲ್ಲ ಮನೆ ಮನೆ ನೀರು ಬರ್ಲಾಗತ್ತ ಸರ್.
ಹ್ಞೂ.
ವಿಭೂತಳಿ ಬರ್ಲಾಗತ್ತ ಸರ್ ನೀರು ಇದ್ದಲ್ಲಿ ನೀರು ಬರ್ಲಾಗತ್ತ ಸರ್.
ಏ ಯರ್ಗಲ್ KDP member ಇಲ್ಲ, ಎದ್ ನಿಂತು ಮೈಕ್ ತೋರಪ್ಪ, ಮೈಕ್ ತೋರಿ.
ಎರಗಲ್ ಬರತ್ತವ್ರಿ. ಎರಗಲ್ ನೀರು ಬರ್ಲತ್ತಾವ. ಇಲ್ಲ ಇಲ್ಲ ಇಲ್ಲ, ಬರ್ಲಿ ನೋಡಿ.
ಏ ಮೈಕ್ ತೋರಿ.
ಸರ್, ಎರಗಲ್ಗೆ ಇನ್ನೂ ನೀರೇ ಚಾಲು ಮಾಡಿಲ್ಲ.
ನೀರು ಚಾಲು ಮಾಡಿ ನೀರಂತೂ ಎಲ್ಲ ಕಡೆ ಮುಟ್ಟ ತೆಗೆದಿಲ್ಲ ಸರ್.
ಇಲ್ಲ ಇಲ್ಲ ರೀ, ಇನ್ನೂ ಕಂಪ್ಲೀಟ್ ಆಗಿಲ್ಲ ರೀ.
ವರ್ಕ್
ವರ್ಕ್ ಕಂಪ್ಲೀಟ್ ಇಲ್ಲ, ನಿಮ್ಮ ವರ್ಕ್ ಕಂಪ್ಲೀಟ್ ಇಲ್ಲ, ನೀರು ಎಲ್ಲಿ ಬರ್ತದೆ?
ಕಂಪ್ಲೀಟ್ ನಡೆದ ಈಗ
ಸರ್? ಅದೇ ವರ್ಕ್ ಕಂಪ್ಲೀಟ್ ಇಲ್ಲ.
ಇವರ ತಾರಾನಾಥವ್ರ ಈಗ ಏನಿದ್ದಿತ್ತು ನ್ಯಾಚುರಲಿ ಮಾತಾಡ್ರಿ.
ಇಲ್ಲ ಸರ್, ನ್ಯಾಚುರಲ್ ಸರ್. ಈಗ
ಅಲ್ಲ, ನ್ಯಾಚುರಲಿ ಹಂಗಲ್ಲ, ಈಗ ನೀವು ಕಂಪ್ಲೀಟೆಡ್ ವರ್ಕ್ ಅಷ್ಟು ಹೇಳಿ ನನಗೆ.
32 ವರ್ಕ್ ಕಂಪ್ಲೀಟ್ ಆಗಿದೆ ಎರಡು ತಾಲೂಕದಾಗ.
ಹಾಂ,
32 ವರ್ಕ್ ಕಂಪ್ಲೀಟ್ ಆಗಿ ಹ್ಯಾಂಡ್ ಓವರ್ ಮಾಡಿ ಸರ್.
ಇದ್ರ 4 ಹಳ್ಳಿ ಹೆಸರು ಹೇಳ್ರಿ ನಾನು. ಅಲ್ಲಿ ಆ ಕಡೆ 2 ಹಳ್ಳಿ, ಈ ಕಡೆ 2 ಹಳ್ಳಿ.
ಈಗ ಜೆ.ಜೆ.ಎಮ್ ನಳಕ್ಕಂತ ಸರ್ ಸೋರ್ಸ್ ಫುಲ್ ಇದ್ದರೆ ನಮ್ಗೆ, ಯಾಕಂದ್ರೆ ಓವರ್ ಹೆಡ್ ಟ್ಯಾಂಕ್ ಆಗ್ಬೇಕು ಸರ್. ಈಗ ಜಲಧಾರದಾಗ ಕಿಲೋ ಅದಾವ, ಜೆ.ಜೆ.ಎಮ್ದಾಗ ಅದಾವ ಸರ್.
ಜಲಧಾರಕ ಇದಕ್ಕೆ ಒಟ್ಟ ನೋಡ್ರಿ ಹಂಗೆ ಇದು
ಇಲ್ಲ ಸರ್, ಏನಿಲ್ಲ.
ಏ ತಡೀರಿ ಸರ ಕೇಳ್ರಿ ಒಂದು ನಿಮಿಷ.
ಇದ್ರ ಅರ್ಥ ಏನ್ರಿ ಇವ ಮಾತಾಡೋದು? ಹಾಂ, ಜಲಧಾರೆ
ಜಲ್ಲಾರ್ದ ಯಾಕೆ ಇದು ತೊಗೊಳತ್ತೀರಿ? ಜಲ್ದಾರ ನೆಕ್ಸ್ಟ್ ಅದು next step.
ಇಲ್ಲ,
First existing MS scheme ಅದ ಇಲ್ಲ ಅಲ್ಲಿ, ಅದಕ್ಕೆ ಕನೆಕ್ಷನ್ ಕೊಡ್ಬೋದಲ್ಲ.
MS ಅದಾವ, MS ಅದಾವ ಸರ್.
ಏ ಸಾರೋಡ್ ಅವ್ರು ನೀವು ಹೇಳ್ರಲ್ಲ, ಸಾರೋಡ್
ಹಾಂ
ಸರ್ವಾಡ ಎಲ್ಲಿ ಇಲ್ಲಿ ಇಲ್ಲಿ ಇಲ್ಲೇ ನೌಕರಿ ಮಾಡ್ತೀರಾ? ಎಲ್ಲಿ ಬೇರೆ ಕಡೆ ಅದ? ಹಾಂ, ನೀ ಏನು ಚೀಫ್ ಗೆಸ್ಟ್ ಬಂದಾಗ ಬಂದು ಕೂತಿಯಲ್ಲ?
ಹೇಳ್ರಿ.
ಹಾಂ,
ಕೊಡು ಕೊಡು, ಮೈಕ್ ಕೊಡು.
AW ಹೇಳ್ತಾರೆ.
ಅಲ್ಲ, ನೀವು ಚೀಫ್ ಗೆಸ್ಟನ?
ಇಲ್ಲ ಸರ್, AW Saheb ಹೇಳ್ತಾರೆ sir.
ಹಾಂ ಹಾಂ, Out of 32 villages completed ಆಗಿದ್ದು, ಔಟ್ ಆಫ್ 32 ವಿಲೇಜಸ್ನಾಗ 4 ಹಳ್ಳಿ ಆಲ್ಮೇಲ್ ತಾಲೂಕು ನಾನು, ಇಂಡಿ ಸಿಂದಗಿ ತಾಲೂಕು ನಾನು, 4 ಹಳ್ಳಿಗೆ ಸಫಿಷಿಯಂಟ್ ವಾಟರ್ ಸಪ್ಲೈ ಆಗೋದು 4 ಹಳ್ಳಿ ಹೆಸರು ಹೇಳ್ರಿ.
sir, ಹ್ಞೂ ಸರ್. ಸರ್, ಈಗ ನನ್ನ ಸೆಕ್ಷನ್ದಾಗ ಬರೋದು
ಸೆಕ್ಷನ್ನಾಗ ಕೇಳೋದಿಲ್ಲ.
ತಾಲೂಕು ಅವರೇ.
No no no, as good as ನೀ ಏನು ನಿಂದು ಏನೈತಿ ನನಗೆಲ್ಲ ಗೊತ್ತೈತಿ.
ಸರ್.
ನಾಲ್ಕು ಹಳ್ಳಿ ಹೆಸರು ಹೇಳ್ಬೇಕು.
ಸರ್, ಬೆನಕೋಟಿಗೆ ನೀರು ಕೊಡ್ತಾ ಇದ್ದೀವಿ ಸರ್.
ಹಾಂ?
ಬೆನಕೋಟಿಗೆ ಕೊಡ್ತಾ ಇದ್ದೀವಿ ಸರ್.
ಬೆನ್ಕೋಟಿಗೆ 70-80 ಮನಿ ಅವ.
ಹ್ಞೂ ಸರ್.
ಹಾಂ.
ಬೆನಕೋಟಿ.
ಭಾರಿ ಊರು ಹೇಳಿದೆ. ಭಾರಿ.
ಕೊಡಾತೀವಿ ಸರ್.
ಇಲ್ಲ, ಫಸ್ಟ್ ಕ್ಲಾಸ್ ದೊಡ್ಡ ಊರು ಹೇಳಿದಿನಿ. ನೆಕ್ಸ್ಟ್ ಹೇಳು.
ನೆಕ್ಸ್ಟ್ ಯರ್ಗಲ್ಬಿಗೆ ಆಕ್ಚುಲಿ ಓವರ್ ಹೆಡ್ ಟ್ಯಾಂಕ್ ಆಗಿಲ್ಲ ಸರ್ ಅಲ್ಲಿ. ಆದ್ರೆ ಬೋರ್ವೆಲ್ ಡ್ರಿಲ್ ಮಾಡಿ ಡೈರೆಕ್ಟ್ ಪಂಪಿಂಗ್.
ಕಂಪ್ಲೀಟೆಡ್ ಕೇಳತ್ತೀನಿ ನಾ. ಕಂಪ್ಲೀಟೆಡ್ ಇದು 32 ಹಳ್ಳ್ಯಾಗ ನಾಲ್ಕೇ ಹಳ್ಳಿ ಹೆಸರು ಹೇಳಿ.
ನೀರು ಕೊಡುವಂತ
ಬ್ಯಾಕ್ವರ್ಡ್ ಕೊಡ್ತಾ ಇದ್ದೀವಿ ಸರ್. SVS ಅದು ಸರ್, MS ಅಲ್ಲದು. ಬ್ಯಾಕ್ವರ್ಡ್ ಕೊಡ್ತಾ ಇದ್ದೀವಿ.
ಹೌಸ್ ಟು ಹೌಸ?
ಹಾಂ, ಕೊಡ್ತಾ ಇದ್ದೀವಿ ಸರ್.
ಅಲ್ಲ, ಹೌಸ್ ಟು ಹೌಸ್ ಹೋಗ್ತೈತಿ?
ಹೌದು ಸರ್, ಹೌದು ಸರ್.
ಯಾ ಮೆಂಬರ್ಗೆ ಒಂದು ಫೋನ್ ಹಚ್ಚು.
ಲಾಸ್ಟ್ ಟೈಮ್ ಅವರೇ ಕಂಪ್ಲೇಂಟ್.
ಇಲ್ಲ ಸರ್, ಲಾಸ್ಟ್ ಟೈಮ್.
ಇಲ್ಲ, ಇದು ಇವನಿಗೆ ಚೇರ್ಮನ್ಗೆ ಹಚ್ಚು, ರಾಯಗೊಂಡ ಅಂತ ಹೇಳ್ಯಾರ ನೋಡಿ ಅವರೇ ಇಲ್ಲ. ನೆಕ್ಸ್ಟ್.
ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದಾರೆ ಸರ್ ಅವರು, ಹರ್ಗಜಲ್ಲೂ ಮಾಡಿ.
ಏ, ಹ್ಯಾಂಡ್ ಓವರ್ ಮಾಡ್ಕೊಂಡು ಕೇಳೋದಿಲ್ಲ.
ಹೌದು ಸರ್.
ನೀವು ನೀರು ನೀವು ಸಪ್ಲೈ ಮಾಡ್ಲತ್ತಿಲ್ಲ ಅಷ್ಟೇ ಕೇಳೋಣ.
SVS sir, available water source ಏನಿದೆ ಅದು ಆ ಸೋರ್ಸ್ ಇಂದ ಕೊಡ್ತಾ ಇದ್ದೀವಿ ಸರ್.
ಎಷ್ಟು ಅವೈಲೇಬಲ್ ಐತೆ ಅಷ್ಟು ಕೊಡ್ಲತ್ತೀರಿ?
ಅವೈಲೇಬಲ್ ಅಂದ್ರೆ ಬೋರ್ವೆಲ್ದಾಗ ಎಷ್ಟು ಅವೈಲೇಬಲ್ ಇದೆ ಅದು ಮತ್ತು ಓಪನ್ ವೆಲ್ದಿಂದ ಎಷ್ಟಿದೆ ಅಷ್ಟು ಸರ್, ಅಷ್ಟು.
ಹಾಂ, ಬನ್ನೆಟ್ಟಿ?
ಬನ್ನಟ್ಟಿ ಇಲ್ಲ ಸರ್.
ಹಾಂ.
ಬನ್ನಟ್ಟಿ ಕೊಡ್ತಾ ಇಲ್ಲ ಸರ್.
ಟೋಟಲ್ ಏನೂ ಇಲ್ಲ?
ಇಲ್ಲ, ನಾವು ವಿಸಿಟ್ ಮಾಡಿದ್ದೀವಿ ನಾವು.
ಅಲ್ಲ, ವರ್ಕ್ ಕಂಪ್ಲೀಟೆಡ್, ಅನ್ಕಂಪ್ಲೀಟೆಡ್?
ಸರ್, ಅದು ನಮ್ಗಿಂತ ಮುಂಚೆ ವರ್ಕ್ನು ಕಂಪ್ಲೀಟ್ ಆಗೈತೆ, ಹ್ಯಾಂಡ್ ಓವರ್ ಆಗೈತೆ ಸರ್. ಅಲ್ಲಿ ಇದ್ದ ಸೋರ್ಸ್ನಿಂದ ಅವ್ರು ನೀರು ಕುಡಿತಾರೆ ಸರ್.
ಅಲ್ಲ, ಇದ್ದ ಸೋರ್ಸ್ನಿಂದ ಅವ್ರು ಕುಡ್ದೆ ಕುಡಿತಾರೆ, ಸಾಯ್ತಾರೇನು ಉಪವಾಸ?
ಮತ್ತೆ ಈಗ ನಾವು
ನಿಮ್ಮ ಸ್ಕೀಮ್ನಿಂದ ಎಷ್ಟು ಜನ ನೀರು ಕುಡಿಯತ್ತಾರ ಅಂತ ಕೇಳತ್ತೀನಿ.
ಮೀಟಿಂಗ್ ಆದ ತಕ್ಷಣ ಮಧ್ಯಾಹ್ನದಾಗ ವಿಸಿಟ್ ಮಾಡಂತ ಹೇಳಿ ಸರ್, ಹೋಗಿ ನಾವು ವಿಸಿಟ್ ಮಾಡಿದ್ದೀವಿ ಸರ್ ಅದನ್ನ. ಅದು ನಮ್ಮ ಪ್ರಕಾರ ಇನ್ನೂ ಅದು ಕಂಪ್ಲೀಟ್ ಇಲ್ಲ ಸರ್. ನೀರು ಅಲ್ಲಿ ಕೊಡ್ತಾ ಇಲ್ಲ sir. Already contractor notice issue ಮಾಡಿದ್ದಾಗಿದೆ sir.
ಹಾಂ, ಅಲ್ಲ, ನೋಟಿಸ್ ಇಶ್ಯೂ ಮಾಡಿ ತೊಗೊಂಡು ಏನು ಮಾಡೋದು ನೋಟಿಸ್ ತೊಗೊಂಡು?
ಫೈನಲ್ ನೋಟಿಸ್ ಕೊಟ್ಟಿವಿ ಸರ್ ಎಲ್ಲ.
ಅಲ್ರಿ ತರ್ನಾಥ, ನೀರು ಕುಡ್ಬೇಕಲ್ರಿ. ನಿಮ್ಮ ನೋಟಿಸ ನಿಮ್ಮ ಇದು ನಾ ತೊಗೊಂಡು ನಾ ಏನು ಮಾಡಲಿ? ನೀವು ಮೀಟಿಂಗ್ ಬಂದಾಗ ಒಮ್ಮೆ ಇದು ಹಾಕಿ ಉತ್ತರ ಕೊಟ್ಟು ಹೋದ್ರೆ ಮತ್ತು ಜನರಿಗೆ ನಾವು ಪ್ರತಿದಿನ ಹಳ್ಳ್ಯಾಗ ತಿರುಗಾಡ್ತೀವಿ, ನಾವು ಏನು ಉತ್ತರ ಕೊಡ್ಬೇಕು? ನೀವು ನೋಟಿಸ್ ಕೊಟ್ರಿ, ಅವನದು ಇದು ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ಬರ್ದಿರಿ, ಅವ್ನು ಬ್ಲ್ಯಾಕ್ ಲಿಸ್ಟ್ನಾಗ ಹಾಕಿಸ್ತೀರಿ, ಎಲ್ಲ ನಾವು ಒಪ್ಕೊಂಡೆ. ಇದು ಇವೆಲ್ಲ ಡಾಕ್ಯುಮೆಂಟ್ರಿ ಎವಿಡೆನ್ಸು. ಪ್ರಾಕ್ಟಿಕಲಿ ಆಗಿ ನೀವು ನೀರು ಕೊಟ್ರಿ ಅಂತ ಅಷ್ಟೇ ಕೇಳತ್ತೀನಿ ನಾ. ಜನರಿಗೆ ನೀವು ಇಂಥ ಸ್ಕೀಮ್
ಅವೈಲೇಬಲ್ ಸೋರ್ಸ್ ಇರ್ಲಾರ ಕಡೆ ನಾವು
ಅವೈಲೇಬಲ್ ಸೋರ್ಸ್ ಇದ್ದಿದ್ದು ಊರು ಹೇಳಿ.
32 ಹಳ್ಳಿ ಕಂಪ್ಲೀಟ್ ಹೇಳ್ತೀರಿ, ಒಂದು ಇಲ್ಲ.
ಏ, ಬೇಡ ಬೇಡ್ರಿ, ಅವೈಲೇಬಲ್ ಸೋರ್ಸ್ ಇದ್ದಿದ್ದು ಊರು ಹೇಳಿ.
ಇವ್ರು ಹೋಗೇ ಇಲ್ಲಲ್ರಿ. ಯಾವ ಹಳ್ಳಿಗೆ ವಿಸಿಟ್ ಮಾಡಂಗಿಲ್ಲ, ಏನಿಲ್ಲ, ಸುಮ್ಮನೆ ಆ ಲೆಕ್ಕದ.
ರಾಯಗೊಂಡವ್ರ, ಈ ಬ್ಯಾಕ್ವರ್ಡ್ದಾಗ ಜೆಜೆಎಮ್ ಕಂಪ್ಲೀಟ್ ಆಗೈತಿ?
ಪ್ರತಿಯೊಂದು
ಹಾ ರೀ ಮೇಡಮ್, ಹಾ ಸರ್, ಆಗ್ಯದ್ರಿ.
ನೀರ?
ನೀರಿಂದು ಪ್ರಮಾಣ ಕಡಿಮೆ ಅಂದ್ರೆ ಸಾಹೇಬ್ರ, ಅದು ಅದೇ ಅಂತರ್ಗಂಗಿದ ಒಂದು ಇದು ಹೇಳಿದ್ದೇವ್ರಿ, ಅದನ್ನ ಮಾಡ್ಲಿಲ್ಲ ಸರ್.
ಈಗ ಹೌಸ್ ಟು ಹೌಸ್ ನೀರು ಬರ್ಲತ್ತದ ಅಂತ ಅಷ್ಟೇ ಕೇಳತ್ತೀನಿ ನಾನು.
ಸರ್, ನೀರಿನ ಪ್ರಮಾಣ ಕಡಿಮೆ ಅಂದ್ರೆ ನೀರ್ ಇತ್ತಂದ್ರ ಬರ್ತದ್ರಿ. ನೀರ ಕಡಿಮೆ ಅದ ಸರ್. ಅದೇ ಎರಡು ಅಂತರ್ಗಂಗಿದಿಂದ ಬೋರ ಬ್ಯಾಕ್ವರ್ಡ್ ಶಿಫ್ಟ್ ಮಾಡತ್ ಹೇಳಿ ಲೆಟರ್ ಕೊಟ್ಟಿದ್ದೇವೆ ಸರ್.
ಎಷ್ಟು ದಿನ ಆಯ್ತು ಲೆಟರ್ ಕೊಟ್ಟು?
ಕೊಟ್ಟು ಮತ್ತೆ 2 ತಿಂಗಳ ಮ್ಯಾಲ ಆಗ್ಯದ್ರಿ.
ಯಾರಿಗೆ ಕೊಟ್ರಿ?
AW ರೀ.
ಹಾಂ, ಏನು ಹೇಳಿದ್ರು?
ಅವರು ಮಾಡಿಸ್ತೀವಿ ಅಂದ್ರಿ. ಆಮೇಲೆ ಹಚ್ಚಿ ಫೋನ್ ಹಚ್ಚಿ ಕೇಳಿದೆ ಒಂದಿನ, ಅದು ಮಹೇಶ್ ಮನ್ಗುಳವ್ರ ಕಡೆ ಬರ್ತಾರೆ, ಅವ್ರೇನು ಇದು ರೆಸ್ಪಾನ್ಸ್ ಮಾಡಲಾಗ್ಯಾರ, ನೀವೇ ಶಾಸಕರ ಗಮನಕ್ಕೆ ತೊಗೊಂಬರತ್ತಂದ್ರಿ. ನಾವು ಬಂದಾಗ ಹೇಳ್ಬೇಕಂದೇವ್ರಿ, ಬಂದಿಲ್ರಿ ನಿಮ್ ಕಡೆ.
ಹಾಂ.
ಅದ್ರ ಸಲುವಾಗಿ ಉಳ್ದ್ರಿ ಅಣ್ಣಾರ. ಅವಾಗ 15 ದಿನದಾಗ ಹಾಕ್ತೀವಿ ಅಂದಾರ, ಹೊಳ್ಳಿ ಹಾಕೇ ಇಲ್ರಿ ಅಣ್ಣಾರ.
ನಿಮ್ಮ ಪಂಚಾಯತಿ ವ್ಯಾಪ್ತಿಯಾಗ ಬರತ್ತ ಜೆ.ಜೆ.ಎಮ್ ಸ್ಕೀಮ್ಗಳು ಎಷ್ಟು?
ಐದು ಐದು ಬರ್ತಾವ್ರಿ ಅಣ್ಣಾರ.
ಬನ್ನೆಟ್ಟಿ?
ಬನ್ನೆಟ್ಟಿ ಒಂದು, ಅದು ಇನ್ಕಂಪ್ಲೀಟ್ ಆದ್ರೆ ಅದೇ PDO ಅವ್ರ ಕೈಲೇ ಎಲ್ಲ ನಮ್ಮ ಮೊನ್ನೆ ಕೆಡಿಪಿ ಮೀಟಿಂಗ್ನಾಗ ಹೇಳ್ಸಿದಾರ್ರಿ ನಿಮ್ಗೆ.
ಅಂತರ್ಗಂಗಿ?
ಅಂತರ್ಗಂಗಿನೂ ಇನ್ನ ಇನ್ಕಂಪ್ಲೀಟ್ ಆದ್ರಿ ಮೇಡಮ್.
ಮಾಡಬಾಳ?
ಮಾಡ್ಬಾಳ ಸ್ವಲ್ಪ ಆಲ್ಮೋಸ್ಟ್ 90-95 ಕಂಪ್ಲೀಟ್ ಆಗ್ಯದ್ರಿ ಅದು.
ಮನ್ನಾಪುರ?
ಮನ್ನಾಪುರ್ ಕಂಪ್ಲೀಟ್ ಆಗ್ಯದ್ರಿ, ಬಟ್ ಏನ ಹ್ಯಾಂಡ್ ಓವರ್ ತೊಗೊಂಡಿಲ್ರಿ. ಇನ್ನೊಂದ್ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಸಮಸ್ಯೆ ಅದಾವ್ರಿ. ಅದಕ್ಕೆ ಓವರ್ ಹೆಡ್ ಟ್ಯಾಂಕ್ ಇಲ್ಲತ್ರಿ ಅಲ್ಲಿ ಇದ್ರಾಗ ಮನ್ನಾಪುರದಾಗ ರೀ. ಆಮೇಲೆ ಇದು TC ಮತ್ತು ಕರೆಂಟ್ ಇಲ್ರಿ. ಅಂತರ್ಗಂಗ್ಯಾಗನು TC current problem ರೀ, ಮಾಡ್ಬಾಳ್ದಾಗನು TC current problem ಅದ್ರಿ.
ಒಂದು ಬ್ಯಾಕ್ವರ್ಡ್ ಪಂಚಾಯತಿ ಇಷ್ಟು ಕಂಪ್ಲೇಂಟ್ಸ್ ಅವನು.
ಕರೆಕ್ಟ್ ಹೇಳಿ.
ಅದು AW.
ಅಲ್ಲ, ಕರೆಕ್ಟ್ ಹೇಳಿದ್ರೆ ನೀವು ಫಾಲೋ ಅಪ್ ಮಾಡ್ಬೇಕಲ್ರಿ ಅವ್ರು. ಒಂದು ನಿಮಿಷ, ಒಂದು ನಿಮಿಷ.
ನಾ ಪಂಚಾಯತ್ಲಿಂದ 2 ಸಲ ಲೆಟರ್ ಕೊಡ್ಸೀನ್ರಿ ಈಗ.
ಅಧ್ಯಕ್ಷ-
ಕೊಟ್ಟೇವ್ರಿ, AW ಕೊಡ್ಸೀವ್ರಿ.
ಅಧ್ಯಕ್ಷರು, ಒಂದು ಮಿನಿಟ್ ರೀ.
ಹಾ ಸರ್.
ಈಗ ಅಧ್ಯಕ್ಷರೇ ಲೈನ್ ಮೇಲಾರ, ಅವ್ರ ಐದು ಹಳ್ಳಿದು ಅದು ಹಿಂಗೆ ಹೇಳ್ತಾರೆ.
ಹೌದು ಸರ್.
ಅಲ್ಲ, ನೀವು ಅದಕ್ಕೆ ವಿಸಿಟ್ ಮಾಡಬೇಕು, ನೀವು ಫಾಲೋ ಅಪ್ ಮಾಡಬೇಕು. ಎಲ್ಲಿ ಕರೆಂಟ್ ಇಲ್ಲ, ಎಲ್ಲಿ ನೀರಿಲ್ಲ, ಎಲ್ಲಿ ಪೈಪ್ಲೈನ್ ಸ್ಟ್ರಕ್ ಆಗೈತಿ ಅನ್ನೋದ್ರ ಬಗ್ಗೆ ಒಂದೊಂದು ಪಂಚಾಯತಿಯರ ಕ್ಲಿಯರ್ ಮಾಡ್ಕೋತ ಬರ್ರಿ.
ನಂಬಲ್ಲಂತೂ ದೊಡ್ಡ ಸಮಸ್ಯೆ ನೀರಿನ್ ಬಾಳ ದೊಡ್ಡ ಸಮಸ್ಯೆ.
ಅಲ್ಲ, ಈಗ ಅಂತರ್ಗಂಗಾ ಎರಡು ಎಕ್ಸೆಸ್ ಬೋರ್ ಅವ.
ಅದೇ ಶಿಫ್ಟ್ ಮಾಡ್ತೀನಿ ಸರ್.
ಅದು ಅಲ್ರಿ, ಶಿಫ್ಟ್ ಮಾಡಿ ಅದು ಬ್ಯಾಕ್ವರ್ಡ್ ಮಾಡಿಸ್ರಿ. ಅಲ್ರಿ, 2 ತಿಂಗಳಾಯ್ತ. ಒಂದ್ ನಿಮಿಷ ರೀ ಅಧ್ಯಕ್ಷರ.
ಹಾ ರೀ.
ನಾ ಹಲೋ ಅಂದಾಗ ಮಾತಾಡಕತ್ರಿ ನೀವು.
ಹಾ ರೀ, ಹಾ ರೀ, ಹಾ ರೀ.
ಈಗ ಅಂತರ್ಗಂಗೆ ಎರಡು ಬೋರ್ವೆಲ್ ಅವ, ಬ್ಯಾಕ್ವರ್ಡ್ ಶಿಫ್ಟ್ ಮಾಡಿದ್ರೆ ಬ್ಯಾಕ್ವರ್ಡ್ ಸೋರ್ಸ್ ಕಮ್ಮಿ ಐತಿ.
ಹೌದು ಸರ್.
ಮತ್ತು ಬ್ಯಾಕ್ವರ್ಡ್ ನೀರು ಇರತೈತಿಲ್ಲ.
ಮಾಡಿ ಸರ್ ಅದು.
ಅವ 2 ಮಂತ್ಸ್ ಆಯ್ತತ್ತ ಅವ್ರು ನಿಮ್ಗೆ ಅರ್ಜಿ ಕೊಟ್ಟು.
ಇಲ್ಲ, ಕೊಟ್ಟನ್ ಸರ್.
ಸರ್, ಅದು ನಾವೇ ಪಂಚಾಯತಿ ಹೋದಾಗ ಹೇಳಿ ಬಂದೀವಿ ಸರ್.
ನಾವೇ ಹೇಳಿವಿ ಸರ್.
ಅಲ್ಲಿ ತೆಗೆದು ಈ ಕಡೆ ಹಾಕಿಸ್ತೀವಿ.
ಅಲ್ಲಿ
ಒಂದೇ ಗ್ರಾಮ ಪಂಚಾಯತಿ ಆಗ್ತದೆ ಇದು. ಸೊ ಅದಕ್ಕೆ ಅಲ್ಲಿ ತೆಗೆದು ಇಲ್ಲಿ ಹಾಕ್ಸಿದ್ರೆ ನಿಮ್ದು ಒಪ್ಪಿಗೆ ಅದಲ್ಲ, ಆಯ್ತು, ನಮ್ದು ಒಪ್ಪಿಗೆ ಅದ ಸರ್ ಅಂತ.
ಮತ್ತು ಒಪ್ಪಿಗೆ ಇದ್ರೆ ಅಲ್ಲ, ಜಿಯಾಲಜಿಸ್ಟ್ ಕರ್ಸ್ಬೇಕು, ಪಾಯಿಂಟ್ ಮಾಡ್ಬೇಕು.
ಜಿಯಾಲಜಿಸ್ಟ್ ಕರ್ಸಿ ಪಾಯಿಂಟ್ ಮಾಡ್ಸಿವಿ ಸರ್ ಈಗ.
ಅವಾಗ ಏನ್ ಮಾಡಿ
ಮಾಡಿಸ್ರಿ ರಾಘವಂಡವ್ರು.
ಸರ್, ಜಿಯೋಲಜಿಸ್ಟ್ ಕರೆದ ಪಾಯಿಂಟ್ ಮಾಡ್ಸೀವ್ರಿ.
ಪಾಯಿಂಟ್ ಮಾಡಿ.
ಆಯ್ತು, ಈಗ ನಾವು ಗಾಡಿ ಕಳ್ಸ್ಲಿಕ್ಕೆ ವ್ಯವಸ್ಥೆ ಮಾಡಿಸ್ತೀನಿ.
ಹಾ ಸರ್, ಹಾ ಸರ್.
ನಾನು ಕೂಡ ಸ್ವಲ್ಪ ಟಚ್ನಾಗಿರಿ ನೀವು.
ಆಯ್ತು ಸರ್, ಹಾಕ್ತೇನೆ.
Thank you. Next 32 ಹಳ್ಳಿದು ಅತ್ತೆ ನಿಂತು ಸರೋಳ ಹೇಳ್ರಿ, ಕಂಪ್ಲೀಟ್ ಆಗಿದ್ದು ವರ್ಕ್ಗಳು ಹೇಳ್ರಿ ನಾನು.
ನಿಮ್ಮ ಸೆಕ್ಷನ್ ಅಂದ್ರೆ ಹೇಳ್ರಿ ನೋಡಿ.
ನಮ್ಮ ಸೆಕ್ಷನ್ ನಮ್ಮ ಎಲ್ಲ ಅನುಭವ ಇದಾವ ಸರ್ ಒಂದಿಷ್ಟು.
ಎಷ್ಟು ಒಂದೇ?
ಹೇಳ್ರಿ, ನಿಮ್ section.
ಆಗಿದ್ದು ಮುಗಿಸಿದ್ವಿ ಸರ್.
ಅಲ್ಲ, ನಿಮ್ಮ ಸೆಕ್ಷನ್ದಾಗ ಎಷ್ಟು ಕಂಪ್ಲೀಟ್ ಆಗ್ಯಾವ ಹೇಳ್ರಿ.
ಸರ್, ಕಂಪ್ಲೀಟ್ ಆಗಿದ್ದು ಈಗಂದ್ರೆ ಅಂದ್ರೆ ಅಧಿಕೃತವಾಗಿ ಹ್ಯಾಂಡ್ ಓವರ್ ಆಗಿ ನೀರು ಕೊಡಕ್ಕೆ ಚಾಲು ಮಾಡಿದ್ದಾರೆ. ಒಂದು ಬೆನಕೋಟಿ ಒಂದು, ಆಮೇಲೆ ಇದೊಂದು ಬ್ಯಾಕ್ವರ್ಡ್ ಒಂದು ಸರ್ ಕೊಟ್ಟಿದ್ದು ಸರ್.
ಯರಗಲ್ ಯಾರು ಮಾಡ್ಲತ್ತಾರ? ಯಾರು ಸೆಕ್ಷನ್?
ಸರ್, ಎರಗಲ್ ನಾನೇ ಸರ್.
ಹಾ?
ಯರಗಲ್ಲ ಓವರ್ ಟ್ಯಾಂಕ್ ಅಲ್ಲಿ ನಮ್ಗೆ ಜಾಗ ಕೊಟ್ಟಿಲ್ಲ ಸರ್. ಜಲಧಾರೆ ಒಳಗೆ ಅವ್ರದ್ದು ಇದು ಮಾಡಿ ಕನ್ಸ್ಟ್ರಕ್ಷನ್ ಮಾಡ್ಬೇಕಂತ ಹೇಳಿ ಅಕ್ವಿಸಿಷನ್ ಮಾಡ್ಕೊಳಕ್ ಹೇಳಿದ್ವಿ ಸರ್. ಆದಾಗ್ಯೂ ಸಹಿತ ಈಗ ಅಲ್ಲಿ ಮತ್ತೆ ಮೊನ್ನೆ ಒಂದು
ಯಂಕಂಚಿ ಯಾರು ಸೆಕ್ಷನ್?
ಯಂಕಂಚಿ ಅವ್ರು ಇವರು ಕಲ್ಸಕ್ಕೆ.
ಇಲ್ಲ, ಈಗ ಅವರೇ ಚಾರ್ಜ್ ತಗೊಂಡ್ರು ಸರ್.
ಈ ಸದ್ಯ ಮೊನ್ನೆ.
ಟ್ರಾನ್ಸ್ಫರ್.
ಎಷ್ಟು ದಿನ ಆಯ್ತು ಚಾರ್ಜ್ ತೊಗೊಂಡು?
ಸರ್, ಮುಗ್ದದ ಸರ್, ಮುಗಿಸಿ ಅವ್ರು ಹ್ಯಾಂಡ್ ಓವರ್ ಮಾಡಿ
ಮಾಡಿ ಹೋಗ್ಯಾರ ಸರ್.
ನೀರು?
ನೀರು ಅವೈಲೇಬಲ್ ಸೋರ್ಸ್ ಇಂದ ಕೊಡ್ತಾ ಇದ್ದಾರೆ ಸರ್. ಅವೈಲೇಬಲ್ ಸೋರ್ಸ್ ಎಷ್ಟಿದೆ ಅದರಿಂದ ಅಷ್ಟೇ ನೀರು ಕೊಡ್ತಾ ಇದ್ದಾರೆ.
ಅಲ್ಲ, ಎಷ್ಟು ಏರಿಯಾಕ್ಕೆ ಬರ್ತೈತಿ ನೀರು? ಆರು ವಾರ್ಡ್ ಅಲ್ಲಿ.
ಈಗ ಒಂದು ವಾರ್ಡಿಗೆ ಒಂದು ಪ್ರಾಬ್ಲಮ್ ಸರ್.
ಹಾ?
ಓಣಿಗೆ ಒಂದು ಪ್ರಾಬ್ಲಮ್ ಸರ್, ಉಪ್ಪರಿಗೆ ಹೋಗ್ತಾರೆ.
ಎಲ್ಲಿ ಸೋರ್ಸ್ ನೀರಿಂದು?
ಅದೇ ಬೋರ್ವೆಲ್.
ಬೋರ್ವೆಲ್.
ಮತ್ತು ಇದರಿಂದ ಬರ್ತಿತ್ತಲ್ಲ ಬಾವಿಯಿಂದ, ಹೊಲಿಗೆ ರೋಡಿಗೆ ಒಂದು ಓಪನ್ ವೆಲ್ ಇತ್ತಲ್ಲ.
ನಿಮ್ಮದೇ ಸರ್ಕಾರದ ಒಂದು ಓಪನ್ ವೆಲ್ ಇತ್ತು, ಪೈಪ್ಲೈನ್ ಇತ್ತು ಅದಕ್ಕೆ.
ಪಂಚಾಯತಿ.
ಆಮೇಲೆ ಸೂಟನ್ ರೋಡಿಗೆ ಒಂದು ದಾದಾ ಪೂಜಾರಿ ಹೊಲ್ದಾಗ ಒಂದು ಓಪನ್ ವೆಲ್ ಇತ್ತು ನಿಮ್ಮದೇ.
ಅಂದ್ರೆ ಈಗ ಅವ್ರು ಪಂಚಾಯತಿ ಕೊಟ್ಟರೆ ಸರ್, ಅವರೇ ಮೇಂಟೈನ್ ಮಾಡ್ತಾರೆ. ನಾವು ನೀರೇನು
ಅವ್ರು ಹೆಂಗೆ ಮೇಂಟೈನ್ ಮಾಡ್ತಾರೆ ರೀ?
ಈಗ ಸರ್, ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಸರ್, ಎಲ್ಲ ಇದು ಮಾಡಿ ರೆಡಿ ಮಾಡಿ. ಈಗ ಸದ್ಯ ಅವ್ರು ಏನಪ್ಪ ಅವರೇ ಮೇಂಟೈನ್ ಮಾಡೋದು ಸರ್, ಅವ್ರು ಮಾಡ್ತಾರೆ.
ನೀವು ಹ್ಯಾಂಡ್ ಓವರ್ ಆಗೈತಿ?
ಹ್ಞೂ ಸರ್.
ಹಾಂ.
ಹ್ಞೂ ಸರ್, hand over.
ಈಗ ಅನ್ಕಂಪ್ಲೀಟೆಡ್ ವರ್ಕ್ ಎಷ್ಟು?
29 sir, under progress.
Under progress?
ಹ್ಞೂ ಸರ್.
ಹಾಂ.
ಹ್ಞೂ ಸರ್.
ಶಿರ್ಸಿಗೆ ಎಲ್ಲಿಗೆ ಬಂದೈತಿ?
ಸಿರ್ಸಿಗಿ ವರ್ಕ್ ಮಾಡೋದು ಸರ್, ಅದೇ ಓವರ್ ಟ್ಯಾಂಕ್ ಕಟ್ಲಕತ್ತಾರ ಸರ್, ಅದೊಂದು ಮತ್ತೆ ಸ್ವಲ್ಪ ಒಳಗೆ.
ಬಗಲೂರ?
ಬಗ್ಲೂರ ಬರೀ ಪೈಪ್ಲೈನ್ ಅಷ್ಟೇ ಮಾಡಿ ಸರ್, ಇನ್ನೂ ಇಲ್ಲ.
ಅಲ್ಲಿ ಏನೂ ಇಲ್ಲ?
ಇಲ್ಲ, ಪೈಪ್ಲೈನ್ ಮಾಡಿ ಸರ್. ಈಗ ಮುಂದೆ ಈಗ
ಬಗಲೂರು ಕೆಲಸ ಸ್ಟಾರ್ಟ್ ಆಗಿ 4 ತಿಂಗಳಾಯ್ತು.
ಹೌದು ಸರ್.
ಹಾಂ.
ಹೌದು ಸರ್.
ಒಂದು ಅಲ್ರಿ, 4 ತಿಂಗಳದಾಗ ನೀವು ಇನ್ನೂ ಕೆಲಸ ಕಂಪ್ಲೀಟ್ ಮಾಡಿಲ್ಲ ಅಂದ್ರೆ?
ಈಗ ಮಾರ್ಚ್ಲಿಂದ ಈ ಕಡೆ ಚಾಲು ಮಾಡಿ. ಪೈಪ್ಲೈನ್ ಮಾಡಿ ಸರ್, ಅದೇ ಮೀಟ್ರ ಮತ್ತು ಇವೆಲ್ಲ ಕೂಡ್ಸ್ಬೇಕು ಸರ್. ಈಗ ಏನು ಕಾಂಟ್ರಾಕ್ಟ್ ಈಗ ಬಂದಂತ ಸರ್, ಈಗ ಮಾಡ್ತೀನಿ ಸರ್.
ಚಾನ್ಕೋಟಿಗೆ?
ಸರ್, ಚಾನ್ಕೋಟಿಗೆ ಅದು ಅವ್ರ ಎಸ್ಟಿಮೇಟ್ ಪ್ರಕಾರ ಏನಿತ್ತು ಮುಗಿಸಿದ್ದ ಸರ್. ಮೊನ್ನೆ ಮತ್ತೆ ಇದು ಮಾಡಿದ್ಮೇಲೆ ಅವರು ಬರ್ಸ್ಲಿಪ್ ಇದು ಅಪ್ರೂವ್ ಮಾಡಿಸಿ ಕೊಟ್ಟಿದ್ದೀನಿ ಸರ್.
ಕೆಲವು ಏರಿಯಾ
ಇನ್ನು ಕೆಲವಷ್ಟು ಮನೆಗಳು ಉಳಿದಿದ್ದು ಸರ್, ಅವ್ರ ಮನೆಗಳು ಹಾಕ್ಲಿಕ್ಕೆ ಚಾಲು ಮಾಡ್ತಾರೆ ಸರ್.
ಅಲ್ಲಿ ಸೋರ್ಸ?
ಸೋರ್ಸ್ ಇಲ್ಲ.
ಅಲ್ಲಿ ಸೋರ್ಸ್ ಅದೇ ಇದರಿಂದ ಸರ್, ಆಕ್ಚುಲಿ ಆ ಬಾವಿನ ಬರ್ಬೇಕು.
ಯಾಕೆ ಬಳಗಾನೂರು ಕೆರೆಯಿಂದ ಸೋರ್ಸ್ ಐತಿಲ್ಲ?
ಅದೇ ಸರ್, ಅದೇ ಸರ್.
ಆ ಬಾವಿ ನೀರು ಅಷ್ಟು ಸಫಿಷಿಯಂಟ್ ಬರೋದಿಲ್ಲ ಸರ್.
ಅಲ್ಲಿ ಸೋರ್ಸ್ ಭಾಳ ಅದ ರೀ. ಅದು PDO ಅವ್ರಿಗೆ ಹೇಳಿದೆವಲ್ಲ ಹಿಂದಿನ ಬ್ಯಾಸಿಗ್ಯಾಗ ಮೀಟಿಂಗ್ ಮಾಡಿದಾಗ, ವಾಟರ್ ಮೀಟಿಂಗ್ ಮಾಡಿದಾಗ, ಅಲ್ಲಿ ತನಕ PDO ಅವರು ಯಾವುದು
ಈ ಬಳಗಾನೂರು ಕೆರೆಯಿಂದ ಚಾನ್ಕೋಟಿಗೆ ನೀರು ಬರ್ತದಲ್ಲ, ಯಾರು ಮೇಂಟೈನ್, ಯಾರು ಡಿಪಾರ್ಟ್ಮೆಂಟ್?
ಅವ್ರು ಇದು ಗ್ರಾಮ ಪಂಚಾಯತಿ ಮಾಡ್ತಾರೆ.
ಗ್ರಾಮ.
ಅಲ್ಲ, ಈ ಸ್ಕೀಮ್ ಯಾರ್ದು?
ಸ್ಕೀಮ.